ಸ್ನೇಹಿತರೆ, 2 ದಿನಗಳ ಕಾಲ ಲಿಂಗಸ್ಕೂರ್ನಲ್ಲಿ ಒಂದು ವಿಜ್ಞಾನ ಮೇಳವೇ ನಡೆದಿದೆ. ಭರತ್, ಬೇಗ ತಂದು ಕೊಡಬೇಕು ಚಂಬ ಎಲ್ಲ, ಬೇಗ ಬೇಗ. ಚಂಬಿಡ್ಕೊಳ್ಳೋರಿರೋವರೆಗೂ ಚಂಬ್ ಕೊಡೋರು ಇರ್ತಾರೆ. ಚಂಬ್ ಕೊಡೋನ್ ತಪ್ಪಲ್ಲ, ಚಂಬಿಳ್ಕೊಡೋರು ತಪ್ಪು. ನಿಮ್ಮನ್ನು ಅಮರೇಗೌಡ್ರೆ ಬನ್ನಿ ಇಲ್ಲಿ, ಬೇಗ ನೀವು ಬನ್ನಿ, ಬೇಗ ಬೇಗ ಬನ್ನಿ. ಎಸ್, ಅವ್ರನ್ನೇ ಕರಿತಾ ಇದ್ದೀನಿ. ನೋಡಿ, ನಮ್ಮ ದೇಶದ ಪ್ರಧಾನಮಂತ್ರಿಗೆ ಒಬ್ಬ ವ್ಯಕ್ತಿ ಮೋಸ ಮಾಡಿದ್ರು. ಅಂದರೆ ಪ್ರಧಾನಮಂತ್ರಿನೇ ಮೋಸ ಹೋದ್ರು ಅಂದರೆ ನಾವು ಮೋಸ ಹೋಗೋದೇನು ತಪ್ಪಿಲ್ಲ. ಯಾಕೆಂದರೆ ಈ ಥರದ 2 ಬಾಕ್ಸ್ಗಳನ್ನ ಇಟ್ಕೊಂಡು ಎಲ್ಲರ ಮುಂದೆ, ಗೌಡ್ರೆ ಇದ್ರೊಳಗಡೆ ಏನಾರ ಇದೆಯಾ ನೋಡಿ. ಏನೂ ಇಲ್ಲ ಇದ್ರೊಳಗಡೆ ಇಲ್ಲ. ಈ ಉಂಗುರ ಕೊಡಿ, ಚಿನ್ನದ ಉಂಗುರ. ಯಾವ ಉಂಗುರ? ಯಾಕೋ ಅವ್ರ ಮಿಸ್ಸಸ್ ಕೊಟ್ಟಿರೋದು ಬರ್ತಾ ಇಲ್ಲ, ದುಡ್ಡು ತೆಗೀರಿ ಜೋಬಲ್ಲಿ. ಏ ಮಕ್ಕಳೇ, ಒಂದು ಉಂಗುರ ಕೊಟ್ರೆ 2, ಆ ನೋಟ್ ಒಂದು ನೋಟ್ ಕೊಟ್ರೆ 2 ನೋಟು, 5,000 ಕೊಟ್ರೆ 20,000. ಎಸ್, ಇನ್ನು ಕೊಡಿ, ತೆಗೀರಿ ಒಳಗಡೆ. ಹಾಂ ತೆಗೀರಿ ನೋಡಿ, ದುಡ್ಡು ತುಂಬ ಚೆನ್ನಾಗಿದೆ ಗೌಡ್ರ ಹತ್ರ. ನಿಮ್ಮ ಮುಂದೆ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ಆಗ್ತಾ ಇರೋ ಸತ್ಯ, ನೀವು ನೋಡ್ತಾ ಇರೋದು ಸತ್ಯ. ಹೊಸ ಹೊಸ ನೋಟ್ ಬಂದವೆ, 100 ರೂಪಾಯಿ ನಾವು ಸರ್ ಹಾಕಿದ್ದೀನಿ. ಈ ಖಾಲಿ ಬಾಕ್ಸ್ ಇದೆ, ನಾನು ಇದ್ರೊಳಗಡೆ ಹಾಕಿದ್ದೀನಿ ಸತ್ಯ, ನೀವು ನೋಡ್ತಾ ಇರೋದು ಸತ್ಯ. ನೀವು ನಿಜವಾಗ್ಲೂ ಜನಗಳಿಗೆ ಒಳ್ಳೇದು ಮಾಡಿದರೆ ಆ ದೇವ್ರ ಪ್ರಕಾರ ಈ ದುಡ್ಡು ಮಾಯಾಗಿ ಹೂ ಬರುತ್ತೆ ಸರ್. ಕೆಟ್ಟದ್ದು ಮಾಡಿದರೆ ನಿಮ್ಮ ದುಡ್ಡು ನಿಮಗೆ ಬರುತ್ತೆ ಸರ್. ಈಗ ಹೇಳಿ, ಎಸ್, ದುಡ್ಡು ಬೇಡ ಹೂ ಬೇಕು ಅಂತಾರೆ. ನಿಮ್ಮ ಮುಂದೆ ನಾನು ಓಪನ್ ಮಾಡಿದ್ದೀನಿ, ತೆಗೆದಿದ್ದೀನಿ, ಅವ್ರ ದುಡ್ಡು ಅವ್ರಿಗೆ ಕೊಡ್ತಾ ಇದ್ದೀನಿ, ಅವ್ರ ದುಡ್ಡು ಅವ್ರಿಗೆ ಕೊಡ್ತಾ ಇದ್ದೀನಿ. Thank you sir. ಹೋಗ್ಬೋದು ಸರ್, ಹೋಗ್ಬೋದು ಸರ್. ಶ್ರೀಮದ್ರಮಾರಮಣ ಗೋವಿಂದ. ಈಗ ಹೇಳಿ, ದುಡ್ಡು ಕೊಟ್ಟವ್ರು ತಪ್ಪ, ಹೂ ಕೊಟ್ಟವನ್ ತಪ್ಪ? ಹೂವನ್ನ ಕಿವಿಗೆ ಮುಡ್ಕೊಳ್ಳೋರಿರೋವರೆಗೂ ಹೂ ಮುಡ್ಸೋರು ಇರ್ತಾರೆ. ದುಡ್ಡಿನಿಂದ ಹೂವನ್ನಾಗಲಿ ಹೂವಿನಿಂದ ದುಡ್ಡನ್ನಾಗಲಿ ಮಾಡೋಕ್ಕಾಗಲ್ಲ. ನೋಡಿ, ಜನ ಬರೋದಕ್ಕಿಂತ ಮುಂಚೆ ಇಲ್ಲಿ ಸ್ಮಾಲ್ ಬಾಕ್ಸ್ ಒಳಗಡೆಗೆ ಹೂವು ಹಾಕಿರ್ತಾರೆ.
ಹೂವು ಹಾಕಿರ್ತಾರೆ. ಇನ್ನೇನು ಜನ ಬರ್ತಾ ಇದ್ದಾರೆ ಅಂದಾಗ ಸ್ಮಾಲ್ ಬಾಕ್ಸ್ ಇಲ್ಲಿರುತ್ತೆ, ಗೊತ್ತಾಗಲ್ಲ. ಅಲ್ಯಾರೋ ಬಂದು ಇದ್ರೊಳಗಡೆ ಹೂವು ಹಾಕ್ತಾರೆ, ದುಡ್ಡು ಹಾಕಿಸ್ಕೋತಾನೆ. ನಮ್ಮ ಮಗಳಿಗೆ, ಏಯ್ ನಮ್ಮ ಮಗಳಿಗೆ ಗಂಡು ಸಿಗುತ್ತೆ ನಂಗಿದ್ರೆ ಈ ದುಡ್ಡು ಮಾಯಾಗಿ ಹೂ ಬರುತ್ತೆ, ನಿನ್ನ ಮಗಳಿಗೆ ಗಂಡು ಸಿಗುತ್ತೆ ನಂಗಿದ್ರೆ ಈ ದುಡ್ಡು ಮಾಯಾಗಿ ಹೂ ಬರುತ್ತೆ ಅಂತಾನೆ. ನಿನ್ನ ಮನಸ್ಸಿನಲ್ಲಿ ಅನ್ಕೊಂಡಿರ್ತ ಕೆಲಸ ಆಗಂಗಿದ್ರೆ ದೇವ್ರ ದಯಿಂದ ಹೂ ಬರುತ್ತೆ ಅಂತಾನೆ. ನೋಡಿ, ಖಾಲಿ ಬಾಕ್ಸ್, ಈ ಬಾಕ್ಸ್ ಇಲ್ಲಿ ಇಟ್ಟಿರ್ತಾರೆ. ಯಾವಾಗ ಈ ದುಡ್ಡು ಹಾಕಿ ಹಿಂಗೆ ಪ್ರೆಸ್ ಮಾಡ್ತಾರೆ, ಇಲ್ಲಿ ಮ್ಯಾಗ್ನೆಟಿಕ್ ಕಡ್ಡಿ ಇರುತ್ತೆ, ಇದ್ರೊಳಗಡೆ ಹೋಗಿ ದುಡ್ಡು ಸೇರ್ಕೊಳ್ಳುತ್ತೆ. ಇಲ್ಲಿ ಹೂ ಬರುತ್ತೆ. ಓ, ನನ್ನ ಮಗಳಿಗೆ ಮದುವೆ ಆಗತ್ತೆ ಅಂತ ಹೂವು ಇಟ್ಕೊಂಡು ಹೋಗ್ತಾರೆ. ಕಿವಿಗೆ ಹೂ ಮುಡ್ಕೊಳ್ಳೋರು ಇರೋವರೆಗೂ ಕಿವಿಗೆ ಮುಡ್ಸೋರು ಇರ್ತಾರೆ. ಹೂ ಮುಡ್ಸೋನ್ ತಪ್ಪಲ್ಲ, ಹೂ ಮುಡ್ಕೊಳ್ಳೋರು ತಪ್ಪು. ಸೈನ್ಸ್ ಹೇಳುತ್ತೆ, ಒಂದು ವಸ್ತುವಿನಿಂದ ಮತ್ತೊಂದು ವಸ್ತುವನ್ನು ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ.